ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಕಾರ್ತಿಕ್ ಚಿತ್ರದುರ್ಗ. ಬನ್ನಿ, ನಾನಿವತ್ತು ಬೆಂಗಳೂರಿನ KR ಮಾರುಕಟ್ಟೆಯ ಬಿಡಿ ಹೂವಿನ ಬೆಲೆ ಬಗ್ಗೆ ತಿಳಿಸ್ತಾ ಹೋಗ್ತಾ ಇದ್ದೀನಿ. ದಿನಾಂಕ 25/4/2024ರಂದು. ದಯಮಾಡಿ ನನ್ನ ಚಾನಲ್ನ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ. ಸೆಂಟ್ ವೈಟ್ ಬಿಡಿ 190ರಿಂದ 260 ರೂಪಾಯಿ. ಸೆಂಟ್ ಎಲ್ಲೋ ಬಿಡಿ 200 ರೂಪಾಯಿಂದ 240 ರೂಪಾಯಿ. ಪೂರ್ಣಿಮಾ ಬಿಡಿ 120 ರೂಪಾಯಿಂದ 180 ರೂಪಾಯಿ. ಐಶ್ವರ್ಯ 100 ರೂಪಾಯಿಂದ 140 ರೂಪಾಯಿ. ಸುವರ್ಣ ಎಲ್ಲೋ ಬಿಡಿ 120 ರೂಪಾಯಿಂದ 180 ರೂಪಾಯಿ. ಚೆಂಡು ಹೂವು ಎಲ್ಲೋ ಬಿಡಿ 60 ರೂಪಾಯಿಂದ 120 ರೂಪಾಯಿ. ಚೆಂಡು ಹೂವು ರೆಡ್ ಬಿಡಿ 60 ರೂಪಾಯಿಂದ 120 ರೂಪಾಯಿ. ಮಾರಿಗೋಲ್ಡ್ 120 ರೂಪಾಯಿಂದ 180 ರೂಪಾಯಿ. ಚಾಕ್ಲೇಟ್ ಬಿಡಿ 100 ರೂಪಾಯಿಂದ 180 ರೂಪಾಯಿ. ಆಸ್ಟ್ರೋ ಬಟನ್ ರೋಸ್ 140 ರೂಪಾಯಿಂದ 200 ರೂಪಾಯಿ. ಮಿರಾಬುಲ್ಲಾ ಬಿಡಿ 60 ರೂಪಾಯಿಂದ 140 ರೂಪಾಯಿ. ಹೂವಿನ ಬೆಲೆ ಅದೇ ರೇಟ್ ಇದೆ. 200 ರೂಪಾಯಿಂದ 350 ರೂಪಾಯಿ ಬಿಸ್ಕಿನ್ ಬಿಡಿ. ಮಾರಿಗೋಲ್ಡ್ ಬಿಡಿ 100 ರೂಪಾಯಿಂದ 160 ರೂಪಾಯಿ. ಧನ್ಯವಾದಗಳು ಸ್ನೇಹಿತರೆ.